ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಮನೆ ಮುಂದೆ ಮೇವಿಗೆಂದು ಕಟ್ಟಿಕೊಂಡಿದ್ದ ಕುರಿ ಹಾಗೂ ಮೇಕೆ ಓತಗಳನ್ನ ಕಳ್ಳತನ ಮಾಡಿರುವ ಘಟನೆ ಗುರುವಾರ ತಡರಾತ್ರಿ ನಡೆದಿದೆ. ಚಳ್ಳಕೆರೆ ತಾಲೂಕಿನ ನೇರಲಗುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾರ್ತಿಕಯ್ಯನ ಅಟ್ಟಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಗ್ರಾಮದ ನಾಗರಾಜ್ ಎನ್ನುವ ರೈತ 50 ಕುರಿಗಳನ್ನ ಸಾಕಾಣಿಕೆ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದ. ಇದರಲ್ಲಿ 11 ಟಗರು ಹಾಗೂ ಮೇಕೆ ಓತಗಳನ್ನ ಮನೆಯ ಮುಂದೆ ರಾತ್ರಿ ಮೇವಿಗಾಗಿ ಕಟ್ಟಿಕೊಂಡಿದ್ದ ಕುರಿಗಳನ್ನ ಕಳ್ಳರು ಕಳ್ಳತನ ಮಾಡಿಕೊಂಡು ಪರಾರಿಯಾಗಿದ್ದಾರೆ. ರೈತ ನಾಗರಾಜು ಜಮೀನಿಗೆ ಹೋಗಿ ರಾತ್ರಿ 2ರ ಸಮಯದಲ್ಲಿ ಮನೆಗೆ ಬಂದು ನೋಡಿದಾಗ ಮನೆ ಮುಂದೆ ಇದ್ದ ಕುರಿಗಳು ಕಳ್ಳತನವಾಗಿರುವುದು ಬೆಳಕಿಗೆ ಬಂದಿದೆ. ರೈತ ತಕ್ಷಣವೇ ನಾಯಕನಹಟ್ಟಿ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ನಾಯಕನಹಟ್ಟಿ ಪಿಎಸ್ಐ ಜಿ ಪಾಂಡುರಂಗಪ್ಪ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ನಾಯಕನಹಟ್ಟಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಹಾಂ.
ಹಲೋ.
ಹಲೋ, ಆದ್ರೆ ಮಾತಾಡೋದು ನಾನು ಮಾಡಿ ನಾನು ಸ್ವಲ್ಪ ನೀಕೆನ್.
ಹಾಂ.
ಎಷ್ಟಾಗಿದ್ದಾವೆ?
ಎರಡು ಹೋತು, ಎರಡು ಮೇಕೆ.
ಹಾಂ.
ತಿರ್ಗಿ ಐದು ಹೋತು, ಒಂದು ಮೇಕೆ.
ಹ್ಞೂ.
ಎರಡು ಪಟ್ಲಿಗಳು.
ಹ್ಞೂ, ಎಷ್ಟು ಲಾಸ್ ಆಗುತ್ತೆ?
ಒಂದು 1 ಲಕ್ಷ, ಒಂದು 2 ಲಕ್ಷ. ಹಾಂ.
2 ಲಕ್ಷ ಲಾಸ್ ಆಗೈತೆ.
ಹಾಂ, 2 ಲಕ್ಷ ಲಾಸ್ ಆಗೈತೆ.
ಕುರಿ ಎಲ್ಲಿ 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 ಕಳ್ತನ ಮಾಡಿದ್ದು?
ಇಲ್ಲೇ, ಇಲ್ಲಿ ಇಲ್ಲಿ ಕುರಿಯಟ್ಟಿದ್ದಾಗ. ನಾನು ಹೊಲ್ದಕ್ಕೆ ಹೋಗಿ ಬಂದೆ, ಬಂದು ಕಂಡ್ಕಂತೆ.
ಹಾಂ, ಎಷ್ಟು ಗಂಟೆಗೆ?
2 ಗಂಟೆ, ಒಂದೂವರೆ ಟೈಮು.
ಒಂದೂವರೆ ಟೈಮಲ್ಲಿ?
ಹಾಂ, ಒಂದೂವರೆ ಟೈಮು.
ಹಾಂ, ಎಷ್ಟು ಜನ ಬಂದಿದ್ರು ನೋಡಿದ್ಯಾ?
ನೋಡಿಲ್ಲಪ್ಪ, ನಾನು ನೋಡ್ದಿದ್ದು ಹೇಳಕ್ಕೆ ಬರಲ್ಲ ನಾನು.
ಹಾಂ.
ನೋಡಿಲ್ಲ.
ಫಸ್ಟ್ ಯಾರು ನೋಡ್ಕೊಂಡ್ರು?
ನಾನೇ ನೋಡ್ಕೊಂಡಿರೋದು.
ಹೌದಾ?
ನಾನೇ ನೋಡ್ಕೊಂಡಿರೋದು.
ಹಾಂ.
ಹೊಲ್ದಕ್ಕೆ ಹೋಗಿ ಬಂದೆ, ಹೊಲ್ದಕ್ಕೆ ಹೋಗಿ ಬಂದು ನೋಡ್ಕೊಂಡೆ.
ಹ್ಞೂ.
ಒಂದೂವರೆ ಹೋಗಿದೆ ಒಟ್ಟಿನಾಗ ಅವು.
ಒಂದೂವರೆ?
ಹ್ಞೂ, ಒಂದೂವರೆ ಟೈಮ್.
ಸರಿ, ಸುಮಾರು ಎಷ್ಟು ಲಾಸ್ ಆಗಿರ್ಬೋದು ನಿನಗೆ?
ಒಂದು 2 ಲಕ್ಷ ಅಂದ್ಕ.
2 ಲಕ್ಷ.
ಹ್ಞೂ.
ದೊಡ್ಡ ಪಟ್ಲಿನಾ?
ಹಾಂ, ದೊಡ್ಡ ಪಟ್ಲಿ ಎಲ್ಲ ದೇವ್ರಿಗೆ ಬಿಟ್ಟೆವು ಅವು.
ಹಾಂ.
ಯಾವ ಸಣ್ಣವಲ್ಲ, ಎಲ್ಲ ದೇವ್ರಿಗೆ ಬಿಟ್ಟಿರೋದು.
ಎಷ್ಟು ಕೆಜಿ ಬರೋದು ಒಂದೊಂದು?
ಎಲ್ಲ 30 ಕೆಜಿ ಮೇಲೆ, 25 ಕೆಜಿ ಮೇಲೆ ಬಂದಿರೋ ಹೋಗಿರೋದು.
ಹಾಂ.
ಸಣ್ಣವು ಯಾವ ಹೋಗಿಲ್ಲ.
ನಿಮ್ಮ ಹೆಸರು?
ನಾಗರಾಜ.
ಯಾವ ಊರು?
ಕಾತ್ರಿಕೆನಟ್ಟಿ.
ಕದ್ರಿಕೆರೆ.
ಹ್ಞೂ.